ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಗೆ ಬಿಜೆಪಿಯಿಂದ ಅತಿ ದೊಡ್ಡ ಆಘಾತವೊಂದು ಎದುರಾಗಿದೆ. Rahul Gandhi ಅವರು ಏನೋ ಮಾಡೋಕ್ ಹೋದ್ರೆ ಅದು ಇನ್ನೇನೋ ಆಗತ್ತಲ್ಲ, ಅವರ ಇತಿಹಾಸವೇ ಅವರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಅನ್ನು ತಂದಿಟ್ಟಿದೆ. ಈಗ Rahul Gandhi ಅವರು ಇನ್ನು ತೊಟ್ಟಿಕ್ ಪಿಟಿಕ್ ಅನ್ನೋ ಹಾಗಿಲ್ಲ ಅಂತ ಆಘಾತ ಎದುರಾಗಿದೆ. ಏನಿದು ಹಾಗಾದ್ರೆ? ಪೌರತ್ವದ ಉಲ್ಲಂಘನೆ ಮತ್ತು ಕೋರ್ಟ್ನ ಆದೇಶ ಈಗ Rahul Gandhi ಅವರಿಗೆ ಅತಿ ದೊಡ್ಡ ಸೆಟ್ ಬ್ಯಾಕ್ ತಂದಿಟ್ಟಿರೋದು. ಬ್ರಹ್ಮಾಸ್ತ್ರವನ್ನು ಎತ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ Vote chori ಅಂತ ಮುಗಿಬೀಳ್ತಿರುವ ಹೊತ್ತಲ್ಲಿ ಮಹತ್ವದ ಬೆಳವಣಿಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕೆಲವು ದಿನಗಳಿಂದ ಬಿಜೆಪಿ ಕಾಂಗ್ರೆಸ್ ನಡುವೆ ಜೋರು ಜಟಾಪಟಿ ಆಗ್ತಿದೆ ಈ Vote theft ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರು ಸಾಕ್ಷಿ ಇಟ್ಟರು, ಪ್ರೆಸೆಂಟೇಷನ್ ಕೊಟ್ಟರು, ಅದಕ್ಕೆ ಬಿಜೆಪಿ ಅವರು ಕೌಂಟರ್ ಕೊಟ್ಟರು, ರಿಯಾಲಿಟಿ ಚೆಕ್ ಆಯಿತು, ಅದೇ ಜಾಗಕ್ಕೆ ಹೋಗಿ ಮತ್ತು ಕೆಲವರು ಫೇಕ್ ವೋಟರ್ಸ್ ಅಂತ ಹೇಳಿರೋದನ್ನು ಚುನಾವಣಾ ಆಯೋಗವೇ ಇನ್ವೆಸ್ಟಿಗೇಟ್ ಮಾಡಿ ಎಕ್ಸ್ಪೋಸ್ ಮಾಡಿದ್ದಾಯಿತು. ಚುನಾವಣಾ ಆಯೋಗ ಸೈನ್ ಮಾಡಿ ತಾಕತ್ತಿದ್ರೆ ಡಿಕ್ಲರೇಷನ್ ಕೊಡಿ ಅಂತ ಹೇಳಿ ಈಗ ಕಾನೂನು ಕ್ರಮಕ್ಕೂ ಕೂಡ ಆ ನಿಟ್ಟಿನಲ್ಲೂ ಕೂಡ ಹೆಜ್ಜೆ ಇಟ್ಟಿರೋದಾಗಿದೆ. ಇದೆಲ್ಲದರ ನಡುವೆ ನೋಡಿ ಬಿಜೆಪಿ ಯಾವ ರೀತಿ ಟೈಟ್ ಸ್ಲ್ಯಾಪ್ ಕೊಟ್ಟಿದೆ Rahul Gandhi ಅವ್ರಿಗೆ ಅಂದರೆ ಒಂದಲ್ಲ ಎರಡೆರಡು ಆಘಾತ Rahul Gandhi ಅವರಿಗೆ. Vote chori ಅಂತ ಇನ್ನ ತುಟಿಕ್ ಪಿಟಿಕ್ ಅನ್ನೋ ಹಾಗಿಲ್ವಾ? ಕೋರ್ಟ್ ಆದೇಶ ಹೇಳಿದ್ದೇನು? ಮತ್ತೊಂದು ಕಡೆ Rahul Gandhi ಅವ್ರಿಗೆ ಈ ವಿಚಾರದ ಅರಿವಿಲ್ವಾ? ಪೌರತ್ವದ ನಿಯಮ ನಮ್ಮ ದೇಶದಲ್ಲಿ ಏನು ಹೇಳಿದೆ ಅನ್ನೋದನ್ನು ಮರೆತು ಇವರ ಕುಟುಂಬದಲ್ಲಿ ಇಷ್ಟು ದೊಡ್ಡ ಅಕ್ರಮ ಆಗಿತ್ತು ನೋಡಿ ಅಂತ ಈಗ ಬಿಜೆಪಿ ದಾಖಲೆ ಬಿಟ್ಟು ಕಪಾಳ ಮೋಕ್ಷ ಮಾಡಿದೆ. ನಂಬರ್ ಒನ್, Vote chori, ಮತಗಳ್ಳತನದ ಪಿತಾಮಹಾನೇ ಕಾಂಗ್ರೆಸ್ಸು ಅಂತ ಹೇಳಿ ಒಂದು ದಾಖಲೆ, ಅಂದರೆ ಇಸ್ವಿಗಳ ಸಮೇತ ಡೇಟ್ ಸಮೇತ ಒಂದು ಬಿಟ್ಟಿರೋದು. ಮತ್ತೊಂದು ಕಡೆ Sonia Gandhi ಅವರಿಗೆ ಸಂಬಂಧಪಟ್ಟಂತೆ ಅವರ ಪೌರತ್ವದ ವಿಚಾರದಲ್ಲಿ ಒಂದು ಸೀಕ್ರೆಟನ್ನು ತೆರೆದಿಟ್ಟಿರೋದು. ಒನ್ ಬೈ ಒನ್ ಎರಡು ನೋಡೋಣ. ನೈನ್ಟೀನ್ ಸೆವೆಂಟಿ ಒನ್ ಐದನೇ ಲೋಕಸಭಾ ಚುನಾವಣೆಯ ರಾಯ್ಬರೇಲಿ indiragandhi ಸ್ವಾತಂತ್ರ್ಯ ಹೋರಾಟಗಾರ ರಾಜ್ ನರೇನ್ ಅವರನ್ನ ಚುನಾವಣೆಯ ಅಕ್ರಮದ ಮೂಲಕ ಸೋಲಿಸಿದ್ರು. ಅದು ಕೋರ್ಟ್ ಮೂಲಕ ಸಾಬೀತಾಗಿ ಛೀಮಾರಿ ಹಾಕಿಸ್ಕೊಂಡು ಅವರು ಅನೂರ್ಜಿತಗೊಂಡಿದ್ರು. ಅವರ ಆಯ್ಕೆಯನ್ನು ಡಿಸ್ಕ್ವಾಲಿಫೈ ಮಾಡಲಾಗಿತ್ತು. ನೆನಪಿಲ್ವಾ? ಮತಗಳ್ಳತನದ ಪಿತಾಮಹ ಚುನಾವಣಾ ಅಕ್ರಮದ ಮೂಲಕ ಚುನಾವಣೆ ಗೆದ್ದು ಕೋರ್ಟ್ನಿಂದ ಛೀಮಾರಿ ಹಾಕಿಸ್ಕೊಂಡು ಕೊನೆಗೆ ಎಮರ್ಜೆನ್ಸಿ ಕಥೆ ಮುಂದಿಂದೆಲ್ಲ ಗೊತ್ತಿದೆ.
ಇದು ಈಗ ಬಿಜೆಪಿ ಬಿಡ್ತಾ ಇರುವಂತಹ ಅಸ್ತ್ರ. ಕೋರ್ಟ್ ಮೊರೆ ಹೋಗ್ತಾರೆ ರಾಜ್ ನರೇನ್. ಜೂನ್ ಹನ್ನೆರಡು ನ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಪ್ರತಿನಿಧಿ ಕಾಯ್ದೆಯ section one twenty three seven ಅಡಿಯಲ್ಲಿ ಚುನಾವಣಾ ಅಕ್ರಮ ಸಾಬೀತಾಗಿತ್ತು. ಇಂದಿರಾ ಗಾಂಧಿಯವರ ವಿರುದ್ಧ ಹಲವಾರು ಆರೋಪ ಮಾಡಿದ್ರು. ಅದರಲ್ಲಿ ಎರಡನ್ನ ಕೋರ್ಟ್ ಪುರಸ್ಕರಿಸಿತ್ತು. ಗೌರ್ಮೆಂಟ್ ಅನ್ನ ಮಿಸ್ಯೂಸ್ ಮಾಡಿಕೊಂಡಿದ್ದು ಮತ್ತು ಪೊಲೀಸರನ್ನ ಬಳಸ್ಕೊಂಡಿದ್ದು, ಇನ್ನಿತರ ವಿಚಾರಗಳಲ್ಲಿ ಇಂದಿರಾ ಗಾಂಧಿ ಅವರಿಗೆ ಸೆಟ್ ಬ್ಯಾಕ್ ಆಗಿ ಹೈಕೋರ್ಟ್ ಆದೇಶದ ಮೇರೆಗೆ ಅನೂರ್ಜಿತಗೊಳಿಸಲಾಗಿತ್ತು, ಅಂದ್ರೆ ಅನೂರ್ಜಿತಗೊಳಿಸುವ ಆದೇಶವನ್ನು ಹೊರಡಿಸಿತ್ತು. ಮುಂದಿಂದೆಲ್ಲ ಕಥೆ ಗೊತ್ತಿದೆ. ದೇಶದಲ್ಲಿ ಇತಿಹಾಸ ಮರೆಯದಂತಹ ಒಂದು ಬೆಳವಣಿಗೆ ಆಯಿತು. ಎಮರ್ಜೆನ್ಸಿ, ಅದರ ಮುಂದಿನ ಕಥೆ ಗೊತ್ತಿದೆ. ಸೊ ಈ ಎಲೆಕ್ಷನ್ ಅಕ್ರಮದ ಪಿತಾಮಹ ಅಂತ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಅಂತ ಅಟ್ಯಾಕ್ ಮಾಡ್ತಾ ಇನ್ನೊಂದು ಡೇಟಾ ಬಿಟ್ಟಿದೆ ನೋಡಿ. Sonia Gandhi ಅವರ ವಿಚಾರದಲ್ಲಿ Sonia Gandhi ಅವರು ರಾಜೀವ್ ಗಾಂಧಿ ಅವ್ರನ್ನ ಮದುವೆ ಹಾಕೊಂಡು ಬಂದಿರ್ತಾರೆ. ಅವರ ಭಾರತೀಯ ಪೌರತ್ವ ಪಡ್ಕೊಂಡಿದ್ದು ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ. ಆದರೆ ನೈನ್ಟೀನ್ ಏಯ್ಟಿಯಲ್ಲೇ, ಅಂದರೆ ಭಾರತದ ಪೌರತ್ವ ಪಡ್ಕೊಳ್ಳೋ ಮೊದಲೇ ಅವರು ಇಟಲಿಯ ನಾಗರಿಕ ಆಗಿದ್ದ ಸಮಯದಲ್ಲಿಯೇ ಭಾರತದ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ಬಂದಿದ್ದು ಹೇಗೆ? ಎಲೆಕ್ಟೋರಲ್ ರೋಲ್ಸಲ್ಲಿ ನ್ಯೂ ಡೆಲ್ಲಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅದು ಹೆಂಗೆ ಅವರ ಹೆಸರು ಸೇರ್ಪಡೆಯಾಯಿತು? ಇದಕ್ಕಿಂತ ಅಕ್ರಮ, ಚುನಾವಣಾ ನಿಯಮಗಳಿಗೆ ಸಂಪೂರ್ಣ ವಿರುದ್ಧವಾದಂಥ ಈ ಅಕ್ರಮವನ್ನು ಎಸಗಿದ್ ಯಾರು ನೆನಪಿಲ್ವಾ ಅಂತ ದಾಖಲೆ ಬಿಟ್ಟು ಈಗ ಕಪಾಳ ಮೋಕ್ಷ ಮಾಡಿರೋದು. Sonia Gandhi ಅವರ ಹೆಸರು ಆ್ಯಡ್ ಆಗಿತ್ತು, ಸೀರಿಯಲ್ ನಂಬರ್ ಮುನ್ನೂರ ಎಂಬತ್ತ ಎಂಟು, ಆ ವಿತ್ ಡಾಕ್ಯುಮೆಂಟ್ ಅವರು ರಿಲೀಸ್ ಮಾಡಿರೋದು. Polling station one forty five, serial number three eighty eight, nineteen ಏಯ್ಟಿಯಲ್ಲಿ ಜನವರಿ ಒಂದು. ಹಾಗಾದರೆ ಆಗ ಅವರು ಭಾರತೀಯ ಪ್ರಜೆಯಾಗಿದ್ರ ಅಂತ ಅಟ್ಯಾಕ್ ಮಾಡಿದ್ದಾರೆ. ಆಮೇಲೆ ಮತ್ತೆ ಅವರ ಹೆಸರನ್ನ ಡಿಲೀಟ್ ಮಾಡಲಾಗುತ್ತೆ, ಮರು ಸೇರ್ಪಡೆ ಮಾಡಲಾಗುತ್ತೆ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ. ಅದು ಕೂಡ ರಾಂಗ್ ಆಗಿನೇ. ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಆದರೂ ಕೂಡ ಅವರ ಪೌರತ್ವ ಸಿಕ್ಕಿದ್ದು, ಭಾರತ ಪೌರತ್ವ ಸಿಕ್ಕಿದ್ದು ಏಪ್ರಿಲ್ ಮೂವತ್ತು ನೈನ್ಟೀನ್ ಏಯ್ಟಿ ತ್ರೀ. ಹೆಸರು ಸೇರ್ಪಡೆಯಾಗಿದ್ದು ಯಾವಾಗ? ಜನವರಿ ಒಂದು ನೈನ್ಟೀನ್ ಏಯ್ಟಿ ತ್ರೀ. ಸೊ ನಾಲ್ಕು ತಿಂಗಳ ಮುಂಚೆನೆ ಅಲ್ಲಿ ಮತ್ತೊಂದು ಸಲ ಅಕ್ರಮ. ಎರಡೆರಡು ಬಾರಿ ಈ ರೀತಿ ನಿಯಮಗಳನ್ನು ಗಾಳಿಗೆ ತೂರಿ ಸಂಪೂರ್ಣವಾಗಿ ಭಾರತದ ನೆಲದ ಕಾನೂನನ್ನೇ ಸಂಪೂರ್ಣವಾಗಿ ಗಾಳಿಗೆ ತೂರಿ ಅದು ಹೆಂಗೆ ಅವರ ಹೆಸರು ಕಾನೂನಾತ್ಮಕವಾಗಿ ಅವರು ಭಾರತದ ಪೌರತ್ವ ಪಡ್ಕೊಳ್ಳೋಕ್ಕಿಂತ ಮುಂಚೆನೆ ಅದು ಹೆಂಗೆ ಅವ್ರ ಹೆಸರು ವೋಟರ್ ಲಿಸ್ಟಲ್ಲಿ ಬಂತು ಅನ್ನುವಂಥ ಪ್ರಶ್ನೆಯನ್ನು ಕೇಳಿ ಡಾಕ್ಯುಮೆಂಟನ್ನು ರಿಲೀಸ್ ಮಾಡಿ ಅಟ್ಯಾಕ್ ಮಾಡಿದ್ದಾರೆ. ಚುನಾವಣಾ ಅಕ್ರಮಗಳ ಪಿತಾಮಹ ಅಂದರೆ ಅದು ಕಾಂಗ್ರೆಸ್ ಬಿಟ್ಟರೆ ಇನ್ಯಾರೂ ಅಲ್ಲ.
ರಾಜೀವ್ ಗಾಂಧಿ ಅವ್ರನ್ನ ಮದುವೆಯಾಗ ಹದಿನೈದು ವರ್ಷ ಆದರೂ ಕೂಡ ಯಾಕೆ ಅವರು ಭಾರತೀಯ ಪೌರತ್ವ ಅಕ್ಸೆಪ್ಟ್ ಮಾಡ್ಕೊಂಡು ಅಂದ್ರೆ ತಗೊಂಡಿರ್ಲಿಲ್ಲ ಅನ್ನೋ ಪ್ರಶ್ನೆನೆಲ್ಲ ನಾವು ಕೇಳಕ್ ಹೋಗಲ್ಲ. ಈ ಪ್ರಶ್ನೆಗೆ ಉತ್ತರ ಕೊಟ್ರೆ ಸಾಕು, ಇದಕ್ಕಿಂತ ಅಕ್ರಮ ಇದೆಯಾ ಅನ್ನುವಂಥ ಅಟ್ಯಾಕ್ ಅನ್ನ ಈಗ ಮಾಡಿರೋದು. ಸೊ ಇಂದಿರಾ ಗಾಂಧಿಯವರ ವಿಚಾರದಲ್ಲಿ ಅಲಹಾಬಾದ್ ಹೈಕೋರ್ಟ್ ನಲವತ್ತಾರು ವರ್ಷಗಳ ಹಿಂದೆ ಕೊಟ್ಟಿದ್ದಂಥ ಜಡ್ಜ್ಮೆಂಟು ಮತ್ತು Sonia Gandhi ಅವರ ಮತದಾರರ ಪಟ್ಟಿ ಪೌರತ್ವದ ವಿಚಾರ ಈಗ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗಿದೆ. ಇದೆರಡಕ್ಕೆ ಆನ್ಸರ್ ಮಾಡಿ ಮುಂದುವರಿಸಿ ನಿಮ್ಮ ಹೋರಾಟವನ್ನ ಅಂತ ಮುಗಿಬಿದ್ದಿರೋದು. ಅದಲ್ಲದೆ ಈಗ Anurag thakur ಅವರು ಲಿಸ್ಟ್ ಬಿಟ್ಟಿದ್ದಾರೆ. ಸುಮಾರು ಸ್ಲೈಡ್ಗಳ ಪ್ರೆಸೆಂಟೇಷನ್ ಅನ್ನ ಅವರು ರೆಡಿ ಮಾಡಿ ಈಗ ವಾಗ್ದಾಳಿ ನಡೆಸಿರೋದು ಅಖಿಲೇಶ್ ಯಾದವ್ ಅವ್ರ ವಿರುದ್ಧ, ಪ್ರಿಯಾಂಕಾ ವಾದ್ರಾ ವಿರುದ್ಧ, Rahul Gandhi ವಿರುದ್ಧ, ವಾಯನಾಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ಫೇಕ್ ವೋಟರ್ಗಳ ಮೂಲಕ ಇವರು ಗೆದ್ದಿದ್ದಾರೆ ಅಂತ ವಾಗ್ದಾಳಿ ನಡೆಸಿರೋದು. ತೊಂಬತ್ತು ಸಾವಿರದ ತೊಂಬತ್ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಡೌಟ್ಫುಲ್ ವೋಟರ್ಸ್ ವಾಯನಾಡಲ್ಲಿ, ಇಪ್ಪತ್ತು ಸಾವಿರ ಡೂಪ್ಲಿಕೇಟು, ಹದಿನೇಳು ಸಾವಿರ ಫೇಕ್ ಅಡ್ರೆಸ್ಸು, ನಾಲ್ಕು ಸಾವಿರಕ್ಕೂ ಅಧಿಕ ಮಿಕ್ಸ್ಡ್ ಹೌಸ್ ಹೋಲ್ಡ್ಸು, ಐವತ್ತೊಂದು ಸಾವಿರ ವೋಟರ್ಸು ಮಾಸ್ ಅಡಿಷನ್ ಅಲ್ಲಿ ಆಡ್ ಆಗ್ಬಿಟ್ಟಿದ್ದಾರೆ. Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ಗೆದ್ದಿರೋದೇ ಈ ಅಕ್ರಮದ ಮೂಲಕ ನೋಡಿ ಅಂತ ದಾಖಲೆ ಬಿಟ್ಟು ವಾಗ್ದಾಳಿ ನಡೆಸಿದ್ದಾರೆ. Rahul Gandhi ಮತ್ತು ಪ್ರಿಯಾಂಕಾ ಮಾತ್ರ ಅಲ್ಲ, ಅಭಿಷೇಕ್ ಬ್ಯಾನರ್ಜಿ, ಡಿಂಪಲ್ ಯಾದವ್, ಅಖಿಲೇಶ್ ಯಾದವ್, ಎಂ ಕೆ ಸ್ಟಾಲಿನ್ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಕೆಲವ್ರಿಗೆ ಪಾಪ ಈ ಓಲೈಕೆ ರಾಜಕಾರಣ ಈಗ ಇಲ್ಲಿ ಬಿಹಾರದಲ್ಲಿ ಪರಿಷ್ಕರಣೆ ಮಾಡ್ತಿದ್ದಾರಲ್ವಾ, ಅದನ್ನ ಯಾಕೆ ಸಹಿಸೋಕಾಗ್ತಿಲ್ಲ ಅಂದ್ರೆ ಕೆಲವರನ್ನ ಓಲೈಸ್ಕೊಂಡು ಬಂದಿದ್ದಾರೆ, ಅಕ್ರಮವಾಗಿ ನುಸುಳುಕೋರರನ್ನೇ ವೋಟ್ ಬ್ಯಾಂಕ್ ಮಾಡ್ಕೊಂಡು ನಿರಂತರವಾಗಿ ಗೆದ್ಕೊಂಡು ಬಂದಿದ್ದಾರೆ. ಸೊ ಅವರನ್ನೆಲ್ಲ ಹೊರಗಿಡ್ತಿರೋದು, ಈ ಅಕ್ರಮ ವೋಟರ್ಸ್ ಅನ್ನ ಪಟ್ಟಿಯಿಂದ ತೆಗಿತಿರೋದು ಸಹಿಸೋದಕ್ಕಾಗ್ತಿಲ್ಲ. ಓಲೈಕೆಗೋಸ್ಕರ ಈ ಹಂತಕ್ಕೆ ದೇಶಕ್ಕೆ ಅಪಾಯಕಾರಿಯಾದವರನ್ನೂ ಕೂಡ ಇವರು ಸೇರಿಸ್ಕೊಳ್ಳೋಕ್ ರೆಡಿ ಇದ್ದಾರೆ. ಈಗ ಅಂಥವರಿಗೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ಆದ್ರೆ ಅಸಲಿಗೆ ಇವರು ಯಾವ ರೀತಿ Vote chori ಮೂಲಕ ಗೆದ್ದಿದ್ದಾರೆ ಅನ್ನೋದನ್ನ ಎಪ್ಪತ್ತು ಸ್ಲೈಡ್ ಪ್ರೆಸೆಂಟೇಶನ್ ಮೂಲಕ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ Anurag thakur ಅವರು ಆ ಡೀಟೇಲ್ಸ್ ಅನ್ನ ಇಟ್ಟು ವಾಗ್ದಾಳಿ ನಡೆಸಿರೋದು. ಸೊ ಬಿಜೆಪಿ ಈಗ ಬಹಳ ತೀಕ್ಷ್ಣವಾಗಿ ವಾಗ್ದಾಳಿ ನಡೆಸಿದೆ ಕಾಂಗ್ರೆಸ್ನ ವಿರುದ್ಧ. ಯಾರಿಗೆ ಹೇಳ್ತಿದ್ದೀರಿ Vote chori ಅಂತ? ಯಾರಿಗೆ ಹೇಳ್ತಿದ್ದೀರಿ? ನಿಮ್ಮ ಕಥೆ, ನಿಮ್ಮ ಇತಿಹಾಸ ಎಷ್ಟು ಕರಾಳವಾಗಿದೆ ಅಂದ್ರೆ ನೀವು ಯಾವ ವಿಚಾರ ಎತ್ತುಕೊಂಡ್ರು ನಿಮಗೆ ಅದು ತಿರುಗಬಾಣವಾಗತ್ತೆ. ಬಿಜೆಪಿ ಕಾಲದಲ್ಲೆಲ್ಲ ತಪ್ಪಾಗಿರೋದು ಕಾಂಗ್ರೆಸ್ ಅವಧಿಯಲ್ಲಿ ನೋಡ್ಕೊಳ್ಳಿ ಅಂತ ಕಪಾಳ ಮೋಕ್ಷವನ್ನ ಮಾಡಿರೋದು ಇದು ಮಹತ್ವ ಪಡ್ಕೊಳ್ತಿದೆ. ಮತ್ತೆ ಈ ಕಡೆ ರಾಜಣ್ಣ ಅವರನ್ನ ಕೈ ಬಿಟ್ಟಿದ್ದು, ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ವಹಿಸ್ಕೊಂಡು ಬರ್ತಿರೋರು ಕೆಲವರು ಇದ್ದಾರೆ, ಬಟ್ ಹೆದರ್ತಾ ಇದ್ದಾರೆ ಹೈಕಮಾಂಡ್ ಆಕ್ಷನ್ಗೆ. ಬಿಜೆಪಿ ಅಂತೂ ಇದನ್ನು ಭರ್ಜರಿ ಅನುಕೂಲಕ್ಕೆ ತಗೊಳ್ತಿದೆ. ಕೊತ್ತೂರು ಮಂಜುನಾಥ್ ಅವ್ರು ನೋಡಿ, ಈ ತರ ರಾಜಣ್ಣವರಂತ ಒಬ್ಬ ನಾಯಕನನ್ನೆಲ್ಲ ಹಿಂಗ್ ತೆಗಿಬಾರ್ದಿತ್ತು, ತಪ್ಪು ಮಾಡಿದ್ರೆ ಬುದ್ಧಿ ಹೇಳಿ ಉಳಿಸ್ಕೊಳ್ಬಹುದಿತ್ತು.
ಅವರು ಈ ರೀತಿಯಲ್ಲೆಲ್ಲ ಆಕ್ಷನ್ ತಗೊಳ್ಬಾರ್ದಿತ್ತು ಅಂತ ಖಂಡಿಸಿದ್ದಾರೆ, ಓಪನ್ ಆಗಿ ಖಂಡಿಸಿದ್ದಾರೆ. ರಾಜಣ್ಣವರು ನಾವು ಮುಂಚೆನೆ ಎಚ್ಚೆತ್ಕೊಳ್ಬೇಕಿತ್ತು, ನಮಗೇನು ಕಣ್ಣಿರ್ಲಿಲ್ವಾ, ನಮ್ಮ ಅವಧಿಲೇ ಆಗಿದ್ದಲ್ವಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಬಟ್ Rahul Gandhi ಅವರನ್ನ ಏನು ಅವರು ವಿರೋ ವಿರೋಧಿಸಿಲ್ಲ, ಅವರ ಹೋರಾಟಕ್ಕೇನು ವಿರೋಧ ತೋರಿಲ್ಲ ಅನ್ನೋ ರೀತಿಯಲ್ಲೂ ಅಭಿಪ್ರಾಯಗಳೆಲ್ಲ ವ್ಯಕ್ತವಾಗ್ತಿದ್ದು. ಈ ಹೊತ್ತಲ್ಲಿ Rahul Gandhi ಅವರ ಈ ಹೋರಾಟಕ್ಕೆ ಮಾಸ್ಟರ್ ಸ್ಟ್ರೋಕ್ ಒಂದನ್ನು ಕೊಟ್ಟಿದೆ ಬಿಜೆಪಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.